ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾವೆಲ್ಲ ಗಣ್ಯರು ವಿಮಾನ ದುರಂತಕ್ಕೆ ಬಲಿಯಾಗಿದ್ದಾರೆ ಅಂತ ನೋಡೋಣ.
ಬೆಂಕಿಗೆ ಬಲಿಯಾದ ಗಣ್ಯರು. ಸಾವಿರದ ಒಂಬೈನೂರ ಎಂಬತ್ತು ಜೂನ್ ಇಪ್ಪತ್ಮೂರು ಸಂಜಯ್ ಗಾಂಧಿ, ಕಾಂಗ್ರೆಸ್ ನಾಯಕ, ದೆಹಲಿ ಏರ್ಪೋರ್ಟ್ನಲ್ಲಿ ವಿಮಾನ ಪತನ. ಎರಡು ಸಾವಿರದ ಒಂದು ಸೆಪ್ಟೆಂಬರ್ ಮೂವತ್ತು ಮಾಧವರಾವ್ ಸಿಂಧಿಯಾ, ಕಾಂಗ್ರೆಸ್ ನಾಯಕ, ಉತ್ತರ ಪ್ರದೇಶದಲ್ಲಿ ವಿಮಾನ ಪತನ. ಎರಡು ಸಾವಿರದ ನಾಲ್ಕು ಏಪ್ರಿಲ್ ಹದಿನೇಳು ಸೌಂದರ್ಯ, ಸಿನಿಮಾ ನಟಿ, ಬೆಂಗಳೂರಲ್ಲಿ ಹೆಲಿಕಾಪ್ಟರ್ ಪತನ. ಎರಡು ಸಾವಿರದ ಐದು ಮಾರ್ಚ್ ಮೂವತ್ತೊಂದು ಓಂ ಪ್ರಕಾಶ್ ಜಿಂದಾಲ್, ಹರಿಯಾಣ ಸಚಿವ, ಉತ್ತರ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ. ಎರಡು ಸಾವಿರದ ಒಂಬತ್ತು ನವೆಂಬರ್ ಮೂವತ್ತು ವೈಎಸ್ ರಾಜಶೇಖರ ರೆಡ್ಡಿ, ಆಂಧ್ರ ಪ್ರದೇಶದ ಸಿಎಂ, ಆಂಧ್ರದ ನಲ್ಲಮಲ್ಲ ಅರಣ್ಯದಲ್ಲಿ ಹೆಲಿಕಾಪ್ಟರ್ ಪತನ. ಎರಡು ಸಾವಿರದ ಹನ್ನೊಂದು ಏಪ್ರಿಲ್ ಮೂವತ್ತು ದೋರ್ಜಿ ಖಂಡು, ಅರುಣಾಚಲ ಪ್ರದೇಶ ಸಿಎಂ, ಅರುಣಾಚಲ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ. ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಎಂಟು ಬಿಪಿನ್ ರಾವತ್, ಸಶಸ್ತ್ರ ಪಡೆಗಳ ಮುಖ್ಯಸ್ಥ, ತಮಿಳುನಾಡು ಕಾಡಲ್ಲಿ ಹೆಲಿಕಾಪ್ಟರ್ ಪತನ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಹನ್ನೆರಡು ವಿಜಯ್ ರೂಪಾನಿ, ಗುಜರಾತ್ ಮಾಜಿ ಸಿಎಂ, ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಪತನ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೆಂಟು ಅಜಿತ್ ಪವಾರ್, ಮಹಾರಾಷ್ಟ್ರ ಡಿಸಿಎಂ, ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ವೇಳೆ ಪತನ.